ನನ್ನ ಕ್ಷಮಿಸಿ ಸಾರು, ನನ್ನಿಂದಾನೇ ನಿಮ್ಗೆ ಕಷ್ಟಗಳು ಬಂದಿರೋದು. ನಾನೇನಾದ್ರೂ ನಿಮ್ ಜೀವನಕ್ಕೆ ಬರ್ದೇ ಹೋಗಿದ್ದಿದ್ರೆ ನೀವು ಸಂತೋಷವಾಗಿ ಇರ್ತಾ ಇದ್ರಿ.
ನೋಡು ಪದ್ಮಾವತಿ, ನಾವಿಷ್ಟಪಡೋರು ಪಕ್ಕದಲ್ಲಿದ್ರೆ ಏನೇ ಕಷ್ಟ ಬಂದರೂ ನಾವು ಸಂತೋಷವಾಗೇ ಇರ್ತೀವಿ ಪದ್ಮಾವತಿ. ಆದ್ರೆ ನೀನು ನನ್ನ ಪಕ್ಕದಲ್ಲಿ ಇಲ್ಲದೇ ಇದ್ರೆ ಪ್ರತಿ ಕ್ಷಣ ನನಗೆ ನರ್ಕಾನೆ.
ಸಾರು.
ಏಯ್, ಇಲ್ಲ ಇದಾರೆ ಕಣ್ರೋ, ಬನ್ನಿ ಹಿಡ್ಕೊಳ್ಳಿ.
ಪದ್ಮಾವತಿ, ಬೇಗ ಬಾ.
ಏಯ್, ನಿಂತ್ಕೊಳ್ರ.
ಏನ್ ಭಾವ ಇದು? ಏನಾಯ್ತು? ಯಾಕೆ ಟೆನ್ಷನ್ ಮಾಡ್ಕೊಂಡಿದ್ದೀರಾ?
ಇಲ್ಲಿ ಮಾಯ ಆಗಿರೋ ಪದ್ಮಾವತಿ ಅಲ್ಲಿ ವಿಕ್ಕಿ ಜೊತೆ ಇದ್ದಾಳಂತೆ.
ಏನ್ ನೀವ್ ಹೇಳ್ತಿರೋದು?
ಹೌದು, ಕೊನೆಗೂ ವಿಕ್ಕಿ ಎಲ್ಲಿದ್ದಾನೆ ಅಂತ ಪದ್ಮಾವತಿ ತಿಳ್ಕೊಂಡೇ ಬಿಟ್ಲು. ನಮ್ಮವ್ರ ಕಣ್ ತಪ್ಸಿ ವಿಕ್ಕಿನ್ ಕರ್ಕೊಂಡು ಓಡ್ ಹೋಗಿದ್ದಾಳೆ.
ಅವರಿಬ್ರು ನೇರವಾಗಿ ಮನೆಗ್ ಬಂದ್ಬಿಟ್ರೆ ನಮ್ ಪರಿಸ್ಥಿತಿ ಏನು? ಇವಾಗ ಏನ್ ಮಾಡೋದು ಭಾವ?
ನನ್ನ ಮೈಂಡ್ ಫುಲ್ಲು ಬ್ಲ್ಯಾಂಕ್ ಆಗಿದೆ, ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ.
ಅಮ್ಮ ಪದ್ಮಾವತಿ, ಅಮ್ಮ ಅನು, ಪದ್ಮಾವತಿ, ಅನು.
ಇವ್ರ್ ಯಾಕೆ ಬಂದ್ರು ಈಗ?
ಯಾವುದೇ ಪರಿಸ್ಥಿತಿಲೂ ನಾವು ಸಿಕ್ಕಾಕೋಬಾರ್ದು, ಹುಷಾರು.
ಅಮ್ಮ.
ಅನು, ಪದ್ಮಾವತಿ ಬಂದ್ಲಾ? ಎಲ್ಲಿದ್ದಾಳೆ?
ಅವಳಿನ್ನೂ ಬಂದಿಲ್ಲ ಅಮ್ಮ.
ಏನಮ್ಮ ಇದು? ನಮ್ ಪದ್ಮಾವತಿ ಎಲ್ಲಿ ಹೋಗಿದ್ದಾಳೆ? ಇಲ್ಲಿವರೆಗೂ ಅನು ಮನೆಗ್ ಬಂದೇ ಇಲ್ಲ ಅಂತ ಹೇಳ್ತಿದ್ದಾಳೆ. ಅವಳಷ್ಟಕ್ಕೂ ಎಲ್ಲಿ ಹೋಗಿದ್ದಾಳಮ್ಮ?
ಅತ್ತೆ, ಅತ್ತೆ ಪ್ಲೀಸ್, ನೀವೇನು ಟೆನ್ಷನ್ ಮಾಡ್ಕೋಬೇಡಿ. ಪದ್ಮಾವತಿ ಎಲ್ಲಿಗೂ ಹೋಗಿರಲ್ಲ.
ಅದನ್ನೇ ಅಮ್ಮ ನಾನು ಬಯಸ್ತಿರೋದು. ಯಾವುದೇ ಸಮಸ್ಯೆ ಬಂದ್ರೂ ನಿಮ್ ಹತ್ರ ಹೇಳ್ಕೊಳ್ತಿದ್ದಿದ್ ನನ್ ಮಗಳು ಈಗ ನಿಮ್ ಹತ್ರನೂ ಹೇಳ್ದಲೆ ಹೋಗಿದ್ದಾಳೆ ಅಂದ್ರೆ ನಂಗ್ ತುಂಬಾ ಭಯ ಆಗ್ತಿದ್ಯಮ್ಮ. ಎಲ್ಲ ಸರಿ ಹೋಗ್ತಿದೆ ಅನ್ನೋಷ್ಟ್ರಲ್ಲಿ ಯಾಕಮ್ಮ ಹೀಗೆಲ್ಲ ನಡೀತಾ ಇದೆ?
ಅತ್ತೆ, ಅತ್ತೆ, ನಮ್ಮಿಂದ ಅವಳಿಗೆ ಯಾವ ತೊಂದ್ರೆನೂ ಇಲ್ಲ. ಅವಳು ಸಂತೋಷವಾಗೇ ಇದ್ದಾಳೆ.
ಮುದ್ದು ಪೆದ್ದು ನಾಡು ಅರಗಿಣಿ.
ಈಗ ಓಕೆನಾ? ನಾನು ಆ ಕಡೆ ತಿರ್ಕೋತೀನಿ, ನೀನು ಬಟ್ಟೆ ಬದಲಾಯಿಸ್ಕೊ.
ಸಾರು.
ಮಾತನಾಡಿ ಮಾಯವಾದೆ ನಿಂಗೆ ಕಾದಿನ, ಬಳಿಗೆ ಬಂದು ಎದುರು ನಿಂತು ನನ್ನ ಪ್ರೀತಿಸು, ನನ್ನ ಪ್ರೀತಿಸು. ಮಾತನಾಡಿ ಮಾಯವಾದೆ ನಿಂಗೆ ಕಾದಿನ, ಬಳಿಗೆ ಬಂದು ಎದುರು ನಿಂತು ನನ್ನ ಪ್ರೀತಿಸು ಚಿನ್ನ, ನನ್ನ ಪ್ರೀತಿಸು. ಹೇ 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 ಆ.
ಈ ಸಮಸ್ಯೆಗೆ ಒಂದೇ ಪರಿಹಾರ, ಪೊಲೀಸ್ ಕಂಪ್ಲೇಂಟ್ ಕೊಡೋದು.
ಕರೆಕ್ಟಪ್ಪ, ಆ ಥರ ಮಾಡಿದ್ರೆ ಪದ್ಮಾವತಿ ಎಲ್ಲೇ ಇದ್ರೂ ನಮಗೆ ಗೊತ್ತಾಗೋಗುತ್ತೆ.
ಹೌದು ಅಣ್ಣಯ್ಯ, ಬೇರೆ ಇನ್ನೇನು ಯೋಚನೆ ಮಾಡ್ದೆ ಬೇಗ ಫೋನ್ ಮಾಡಿ. ನನ್ ಮಗಳಿಗೆ ಏನ್ ಕಷ್ಟ ಬಂದಿದ್ಯೋ ಏನೋ.
ಬಾಣ್ಲಿಯಿಂದ ಬೆಂಕಿಗೆ ಬಿದ್ದಿರೋ ಹಾಗಿದೆ ನಮ್ ಪರಿಸ್ಥಿತಿ. ಪೊಲೀಸವ್ರು ಬಂದ್ರೆ ಎಲ್ಲಾ ವಿಷಯನೂ ಗೊತ್ತಾಗತ್ತೆ. ಇದ್ರ ಹಿಂದೆ ಇರೋದ್ ನಾವೇ ಅಂತ ಗೊತ್ತಾದ್ರೆ ಜೈಲ್ಗೆ ಹೋಗಿ ಕಂಬಿ ಎಣಿಸ್ಬೇಕಾಗತ್ತೆ.
ಸಿಚುಯೇಷನ್ ಅಲ್ಲಿಗೆ ಬರೋಕ್ ನಾನ್ ಬಿಟ್ರೆ ತಾನೆ.
ಏನ್ ನೋಡ್ತಿದ್ಯೋ? ಫೋನ್ ಮಾಡು.
ಮುದ್ದು ಪೆದ್ದು ಅರಗಿಣಿ.
ಸಾರು, ಈ ಕಾಡಲ್ಲಿ, ಈ ಏಕಾಂತದಲ್ಲಿ ನಾವಿಬ್ರೂ ಈ ಥರ ಇರೋದು ತುಂಬಾ ಚೆನ್ನಾಗಿದೆ ಅಲ್ವಾ?
ಹೌದು ಪದ್ಮಾವತಿ, ಹಳೆ ಗಾಯಗಳನ್ನೆಲ್ಲ ಮರ್ತು ಹೋಗಿ ಮುಂದೆ ಬರೋ ಸಂತೋಷದ ಬಗ್ಗೆ ಯೋಚನೆ ಮಾಡ್ತಾ ಇದ್ರೆ ತುಂಬ ಖುಷಿ ಆಗ್ತಾ ಇದೆ. ಇನ್ನು ನಾವು ಕಂಡಿದ್ದ ಕನ್ಸುಗಳೆಲ್ಲ ನೆರವೇರುವಂಥ ದಿನಗಳು ಬಂದಿದೆ ಪದ್ಮಾವತಿ.
ನಿಜಾನೇ ಸಾರು, ಆದ್ರೆ ನನಗ್ ನಿದ್ದೆ ಬರ್ತಾ ಇಲ್ಲ.
ಹೌದಾ? ಯಾಕೆ?
ನನ್ ಮೇಲಿರೋ ಪ್ರೀತಿಯಿಂದ ನನ್ನನ್ನ ರೌಡಿಗಳಿಂದ ಕಾಪಾಡಿದೀರಾ. ನನ್ ಮೇಲಿರೋ ಪ್ರೀತಿಯಿಂದ ನನ್ನ ಇಲ್ಲಿಗ್ ಕರ್ಕೊಂಡ್ ಬಂದಿದ್ದೀರಾ. ನನ್ ಮೇಲಿರೋ ಪ್ರೀತಿಯಿಂದ ನನ್ನ ಹಸಿವನ್ನು ಕೂಡ ತೀರ್ಸಿದೀರಾ. ಮತ್ತದೇ ಪ್ರೀತಿಯಿಂದ ಒಳ್ಳೆ ಹಾಡು ಹಾಡಿ ಸಾರು, ಅವಾಗ ನಿದ್ದೆ ಬರತ್ತೆ.
ಹಾಡ? ಸರಿ.
ನೀನೆಂದರೆ ನನ್ನೊಳಗೆ ಏನೋ ಒಂದು ಸಂಚಲನ, ನಾ ಬರೆಯದ ಕವಿತೆಗಳ ನೀನೇ ಒಂದು ಸಂಕಲನ. ಓ ಜೀವವೇ ಹೇಳಿಬಿಡು, ನಿನಗೂ ಕೂಡ ಹೀಗೆ ನೀನೆಂದರೆ ನನ್ನೊಳಗೆ ಏನೋ ಒಂದು ಸಂಚಲನ, ಏನೋ ಒಂದು ಸಂಚಲನ. ತಂದೆನು ಪಿಸು ಮಾತು ಜೇಬಲ್ಲಿ, ಕಂಡೆನು ಹಸಿಮಿಂಚು ಕಣ್ಣಲ್ಲಿ, ಬಂದೆನು ತುಸು ದೂರ ಜೊತೆಯಲ್ಲಿ, ಮರೆತು ಮೈಮನ. ನಿನ್ನ ಬೆರಳು ಹಿಡಿದು ನಾನು ನೀರ ಮೇಲೆ ಬರೆಯಲೇನು, ನಿನ್ನ ನೆರಳು ಸುಳಿಯುವಲ್ಲೂ ಹೂವ ತಂದು ಸುರಿಯಲೇನು. ನಂಬಿಕೂತ ಹೊಂಬ ನಾನು, ನೀನು ಹೀಗೇನಾ? ನೀನೆಂದರೆ.
ಮುದ್ದು ಪೆದ್ದು ಮಾತನಾಡು ಅರಗಿಣಿ.
ಇಷ್ಟು ದಿನಗಳಾದ್ಮೇಲೆ ನಿಮ್ ಪ್ರೀತಿ ಸಿಕ್ಕಿದೆ. ಪ್ರಾಣನ್ ಬೇಕಾದ್ರೆ ಬಿಡ್ತೀನಿ ಹೊರ್ತು ನಿಮ್ಮನ್ನ, ನಿಮ್ ಪ್ರೀತಿನ ನಾನು ಬಿಟ್ಟಿರಲ್ಲ ಸರು.
ನೀನ್ ಹೋಗದೆ ಇದ್ರೆ ನನ್ನ ಮೇಲೆ ಆಣೆ ಅಷ್ಟೆ. ನೋಡು, ನಾನಿಲ್ಲಿಂದ ಹೋಗ್ತಿರ್ಬೋದು ಪದ್ಮಾವತಿ, ಆದ್ರೆ ನನ್ನ ಮನ್ಸು ಪ್ರಾಣ ಯಾವತ್ತಿಗೂ ನಿನ್ ಜೊತೆಲೇ ಇರುತ್ತೆ.
ಏಯ್, ಅವನ್ನ ಹಿಡ್ಕೊಳ್ರೋ. ಏಯ್, ಇವನ್ ಹೆಂಡತಿ ಒಳಗಡೆನೆ ಇರ್ಬೇಕು, ಹೋಗಿ ಎಳ್ಕೊಂಬಂದ್ರು ಬೇಗ.
ಅಣ್ಣ, ಇಲ್ಲಿ ಯಾರು ಇಲ್ಲ ದಾಸಣ್ಣ.
ಕಾಣಿಸಿದ್ಲೇನೋ?
ಹೇಳಿದ್ನಲ್ಲಣ್ಣ, ಹುಡ್ಕೋದು ವೇಸ್ಟು. ಸರು, ತನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಾ ಇರೋ ಹೆಂಡತಿ ಸಿಕ್ಕಿರೋದು ನಿಜವಾಗ್ಲೂ ನಿಮ್ಮ ಅದೃಷ್ಟ ಸಾರು.
ಏಯ್, ಮೊದ್ಲು ಇವನ್ನ ಕರ್ಕೊಂಡು ಹೋಗೋಣ.
ನನಗೇನೇ ಆದ್ರೂ ಪರವಾಗಿಲ್ಲ ಪದ್ಮಾವತಿ, ನೀನ್ ಸಂತೋಷವಾಗಿರ್ಬೇಕು.
ನೀವಿಲ್ದೆ ನಾನು ಸಂತೋಷವಾಗಿ ಹೇಗಿರ್ಲಿ ಸಾರು? ಸಾರು, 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 ಅಯ್ಯೋ, ನನ್ ಗಂಡನ್ನ ಹತ್ರ ಮಾಡ್ದಾಗೆ ಮಾಡಿ ಮತ್ತೆ ದೂರ ಮಾಡ್ಬಿಟ್ಟಿಯಲ್ಲಪ್ಪ. ನನಗೆ ಯಾಕೆ ಈ ಥರ ಶಿಕ್ಷೆ ಕೊಡ್ತಿದ್ಯಾ ಸಾರು? ಅಯ್ಯೋ, ಇಲ್ಲ ಇಲ್ಲ, ಹೇಗಾದ್ರೂ ನಾನು ನಿಮ್ಮನ್ನು ಕಾಪಾಡ್ಕೋತೀನಿ.
ಮುದ್ದು ಪೆದ್ದು ಮಾತನಾಡು ಅರಗಿಣಿ.
ನನ್ ಮನ್ಸು ಯಾಕೋ ವಿಕ್ರಮಾದಿತ್ಯ ಅವರು ಇಲ್ಲೇ ಇದ್ದಾರೆ ಅಂತ ಹೇಳ್ತಾ ಇದೆ. ಅವ್ರನ್ನ ಹೇಗಾದ್ರೂ ಕಾಪಾಡ್ಕೋಬೇಕು. ಇವರೆಲ್ಲ ಇಲ್ಲಿದ್ದಾರೆ ಅಂದ್ರೆ ವಿಕ್ರಮಾದಿತ್ಯ ಅವರು ಇಲ್ಲೇ ಇದ್ದಾರೆ ಅನ್ಸತ್ತೆ. ಹಾಗಾದ್ರೆ ಒಳಗಡೆ ಇವರು ಅವ್ರಿಗೇನ್ ತೊಂದರೆ ಕೊಡ್ತಿದಾರೋ ಏನೋ. ನಾನು ಇವಾಗ್ಲೇ ಹೋಗಿ ಅವ್ರನ್ನ ನೋಡ್ಬೇಕು.
ಏಯ್, ಹಿಡ್ಕೊಳ್ಳೋ. ಹೇಳಿ ಬಾಸ್.
ವಿಕ್ಕಿ ಕತೆ ಮುಗಿತಾ?
ಅದೇ ಕೆಲಸದಲ್ಲಿದ್ದೀವಿ ಬಾಸ್.
ಇನ್ನೂ ಕೆಲಸ ಆಗಿಲ್ಲ ಅಂತಿದ್ಯಲ್ಲ, ಇಷ್ಟೊತ್ತಿಗಾಗ್ಲೇ ಕೆಲಸ ಮುಗ್ದಿದೆ ಅಂತ ಹೇಳ್ತೀಯ ಅನ್ಕೊಂಡೆ. ಇಡಿಯಟ್. ಪದ್ಮಾವತಿ ಬಗ್ಗೆ ನಿಮ್ಗೆಷ್ಟೇ ಹೇಳಿದ್ರು ನಿಮ್ ತಲೆಗೆ ಹೋಗ್ತಾ ಇಲ್ಲ. ಬೆರಳು ತೋರ್ಸಿದ್ರೆ ಹಸ್ತಾನೆ ನುಂಗ್ತಾಳೆ ಅವಳು. ಅಂಥವಳು ನೀವು ಆಲಸ್ಯ ಮಾಡಿದ್ರೆ ನೋಡ್ಕೊಂಡು ಸುಮ್ಮನೆ ಇರ್ತಾಳ? ಹೇಗಾದ್ರೂ ಮಾಡಿ ವಿಕ್ಕಿನ ಬಿಡಿಸ್ಕೊಂಡು ಕರ್ಕೊಂಡು ಹೋಗ್ಬಿಡ್ತಾಳೆ. ಮೊದ್ಲು ಈಗ ವಿಕ್ಕಿ ಕತೆನ ಮುಗ್ಸಿ ಬೇಗ. ಈ ಸರ್ತಿ ಕೆಲ್ಸ ಆಗ್ಲಿಲ್ಲ, ತಪ್ಪಿಸ್ಕೊಂಡ ಅಂತ ಏನಾದ್ರೂ ಹೇಳಿದ್ರೆ ನಿಮ್ಮನ್ನ ನನ್ನ ಕೈಯಿಂದ ಆ ದೇವ್ರು ಕಾಪಾಡಲ್ಲ. ಹುಷಾರ್.
ಇಲ್ಲ ಬಾಸ್, ಇನ್ನು 5 ನಿಮಿಷದಲ್ಲಿ ಕೆಲಸ ಮುಗಿಸಿ ನಿಮಗೆ ಕಾಲ್ ಮಾಡ್ತೀನಿ.
ನಾನು ವೆಯ್ಟ್ ಮಾಡ್ತಾ ಇರ್ತೀನಿ.
ಶ್ರೀನಿವಾಸ, ಅವ್ರಿಗೇನೂ ಆಗ್ಬಾರ್ದು, ಅವರು ಕ್ಷೇಮವಾಗಿರ್ಬೇಕು.
ಏಯ್, ಕೊಡೋ ಇಲ್ಲಿ. ಏನ್ ಹೀರೋ, ನಿನ್ಗೀ ಭೂಮಿ ಮೇಲೆ ಕೊನೆ ದಿನ. ನಿನ್ ಸಾವ್ನ ಯಾರೂ ತಡೆಯಕ್ಕಾಗಲ್ಲ.
ಮುದ್ದು ಪೆದ್ದು ಮಾತನಾಡು ಅರಗಿಣಿ.
ಇನ್ನೊಂದ್ ಜನ್ಮ ಅಂತಿದ್ರೆ ಮತ್ತೆ ನಿನ್ ಪ್ರೀತಿಗೋಸ್ಕರ ಹುಟ್ತೀನಿ ಪದ್ಮಾವತಿ.
ನನ್ ಗಂಡನ್ನ ಸಾಯಿಸ್ಬೇಕಂದ್ರೆ ಮೊದ್ಲು ನನ್ನನ್ ಸಾಯಿಸ್ಬೇಕು. ಪದ್ಮಾವತಿ, ಪದ್ಮಾವತಿ ಇಲ್ಲಿ ಯಾರಿಗೂ ಕಮ್ಮಿ ಇಲ್ಲ.
ಪದ್ಮಾವತಿ,
ನೀವಿಲ್ದೆ ನಾನಿರೋದಿಲ್ಲ ಸಾರು. ಅದಕ್ಕೇನೆ ಸಾವಾಗ್ಲಿ ಬದ್ಕಾಗ್ಲಿ ಅದ್ ನಿಮ್ ಜೊತೆಗೆ ಅಂತ ಬಂದಿದ್ದೀನಿ.
ಅಮ್ಮ, ಹಬ್ಬ, ಇವಳು ಒಳ್ಳೆ ಟೈಮ್ಗೆ ಫೋನ್ ಮಾಡಿದ್ದಾಳೆ. Hello hello.
ಸರಿ ಸರಿ, ಬರೀ ಮೇಕಪ್ ಮಾಡ್ಕೊಳೋದು ಬಿಟ್ಟು ಅರವಿಂದನ ಬಗ್ಗೆನೂ ಯೋಚನೆ ಮಾಡು. ಅವಳೊಬ್ಬಂಟಿ ಎಲ್ಲ ಗರ್ಭಿಣಿ. ಹಾ, ಹುಷಾರಾಗಿರಿ. ಸರಿ.
ಯಾರೋ ಕುಚಲನ?
ಹೌದಮ್ಮ.
ಜೋಪಾನವಾಗಿ ಸೇರಿದ್ರಂತ?
ಸೇರಿದ್ರಂತೆ.
ಏನೋ ಎಲ್ಲಾನೂ ಒಳ್ಳೇದೇ ಆಗ್ತಾ ಇದೆ, ಎಲ್ಲರೂ ಸಂತೋಷವಾಗಿರೋಣ ಅನ್ನೋಷ್ಟ್ರಲ್ಲಿ ಪದ್ಮಾವತಿ ಕಾಣೆ ಆಗಿರೋದು ಯಾವುದೋ ಅಶುಭದ ಸಂಕೇತ ಅನ್ನಿಸ್ತಾ ಇದೆ. ಅದಕ್ಕೆ ಹಠ ಹಿಡಿದು ಕುಲದೇವ್ರ ಪೂಜೆ ಮಾಡ್ಬೇಕು ಅಂತ ಕುಚಲನ್ ಜೊತೆ ಅರವಿಂದ ಊರ್ಗ್ ಹೋಗಿದ್ದಾಳೆ. ಆ ದೇವ್ರು ಎಲ್ರಿಗೂ ಒಳ್ಳೇದ್ ಮಾಡಿದ್ರೆ ಸಾಕು.
ಅಣ್ಣಯ್ಯ, ನಿಮಗಾದ್ರೂ ಪದ್ಮಾವತಿ ಬಗ್ಗೆ ಏನಾದ್ರೂ ಗೊತ್ತಾಯ್ತಾ?
ಆ ಪ್ರಯತ್ನದಲ್ಲೇ ಇದೀವಮ್ಮ.
ಮುದ್ದು ಪೆದ್ದು ಮಾತನಾಡು ಅರಗಿಣಿ.